ಗೀಯ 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 ಗಾಗಿಯ ಗೀ. ಹೌದು. ಗೀಯ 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 ಗೀ ಗೀಯ ಗೀಯ ಗಾಗಿಯ ಗೀಯ ಗೀ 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 ಗೀಯ ಗೀಯ ಗಾಗಿಯ ಗೀಯ. ಒಕ್ಕಲಿಗ್ಯಾಗ ಚಕ್ಡಿ ಬೇಕಾ, ನೂಲು ಹೋಗ ಕುಕ್ಕಡಿ ಬೇಕಾ, ಬೇಕಾ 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 ಬೇಕಾ. ಹೇ, ಒಕ್ಕಲಿಗ್ಯಾಗ ಚಕ್ಡಿ ಬೇಕಾ, ನೂಲು ಹೋಗ ಕುಕ್ಕಡಿ ಬೇಕಾ, ವ್ಯಾಪಾರಸ್ಥರಿಗೆ ತಕ್ಕಡಿ ಬೇಕಾ, ತೂಕ ಮಾಡುದಕ. ಗೀಯ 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 ಗೀಯ. ವ್ಯಾಪಾರಸ್ಥರಿಗೆ ತಕ್ಕಡಿ ಬೇಕಾ, ತೂಕ ಮಾಡುದಕ. ಗೀಯ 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 ಗಾಗಿಯ ಗೀಯ. ಸಣ್ಣ ಹುಡುಗಗ ಹಣ್ಣು ಬೇಕಾ? ಹೌದ್ರಪ್ಪ, ಬೇಕಪ್ಪ. ವಯಸ್ಸಿನವ್ರಿಗೆ ಹೆಣ್ಣು ಬೇಕಾ? ಇದು ಮೊದಲು ಬೇಕು ನೋಡ್ರಿ. ಸಣ್ಣ ಹುಡುಗಗ ಹಣ್ಣು ಬೇಕಾ, ವಯಸ್ಸಿನವ್ರಿಗೆ ಹೆಣ್ಣು ಬೇಕಾ, ಮುಪ್ಪಿನವ್ರಿಗೆ ಮಣ್ಣು ಬೇಕಾ, ಕಣ್ಣು ಮುಚ್ಚಕ. ಗೀಯ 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 ಗೀಯ. ಸಣ್ಣ ಹುಡುಗಗ ಹಣ್ಣು ಬೇಕಾ, ವಯಸ್ಸಿನವ್ರಿಗೆ ಹೆಣ್ಣು ಬೇಕಾ, ಮುಪ್ಪಿನವ್ರಿಗೆ ಮಣ್ಣು ಬೇಕಾ, ಕಣ್ಣು ಮುಚ್ಚಕ. ಗೀಯ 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 ಗೀಯ. ಮಳಿ ಬಂದ್ರ ಗೊಂಗಡಿ ಬೇಕಾ, ಹೊಳಿ ಬಂದ್ರ ಸಂಗಡಿ ಬೇಕಾ, ಮಳಿ ಬಂದ್ರ ಗೊಂಗಡಿ ಬೇಕಾ, ಹೊಳಿ ಬಂದ್ರ ಸಂಗಡಿ ಬೇಕಾ, ಅಳಿಯ ಬಂದ್ರ ಅತ್ತಿ ಬೇಕ ಚಾ ಮಾಡೋಕ. ಅತ್ತಿ ಅಳಿಯನ ಮೇಲೆ ಹೆಂಗ್ ಜೀವ ಇರ್ತಾಳಂದ್ರ, ನಮ್ಮ ಕಡೆ ಒಂದು ಮುದುಕಿತ್ರಿ ಅತ್ತಿ, ಅಳಿಯ ಹೊಸದಾಗಿ ಮದುವೆ ಆಗಿದ್ದ, ಮಗಳು ಕೊಟ್ಟಿರ್ತಾಳ ನೋಡ್ರಿ, ಅಳಿಯನ ಮೇಲೆ ಬಹಳ ಪ್ರೀತಿ ಅತ್ತಿಗೆ. ಮೇಳೆ ಮ್ಯಾಗ ನಿಂತಿತ್ರಿ ಮುದುಕಿ, ಅಳಿಯ ಬಂದ್ ಅಂದ್ಕೊಳ್ಳಿ ಮೇಳೆ ಮೇಲೆ ಜಿಗಿದಿತ್ತು, ಟೊಂಕನೆ ಮುರಿದೋಗಿತ್ತಂತ, ಅಷ್ಟು ಜೀವ ಇರ್ತಾಳ್ರಿ ಅತ್ತಿ ಅಳಿಯನ ಮೇಲೆ. ಅದಕ್ಕೆ ಮಳಿ ಬಂದ್ರ ಮಳಿ ಬಂದ್ರ ಗೊಂಗಡಿ ಬೇಕಾ, ಮಳಿ ಬಂದ್ರ ಗೊಗಡಿ ಬೇಕ, ಹೊಳಿ ಬಂದ್ರ ಸಂಗಡಿ ಬೇಕ, ಅಳಿಯ ಬಂದ್ರ ಅತ್ತಿ ಬೇಕ ಚಾ ಮಾಡುದಕ. ಗೀಯ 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 ಗೀ ಗೀಯ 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 ಗಾ ಗೀಯ ಗೀಯ. ಹೌದು. ದೇವ್ರಿಗೆ ಹೊಡಿಲಿಕ್ಕ ಕಾಯಿ ಬೇಕಾ, ಮನಿ ಕಾಯ್ದಕ್ಕ ನಾಯಿ ಬೇಕಾ? ಹೌದಪ್ಪ, ಬೇಕಪ್ಪ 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 ಬೇಕ. ಹೇ, ದೇವ್ರಿಗೆ ಹೊಡಿಲಿಕ್ಕ ಕಾಯಿ ಬೇಕಾ, ಮನಿ ಕಾಯ್ದಕ್ಕ ನಾಯಿ ಬೇಕಾ, ಮನಿಯೊಳಗ ತಾಯಿ ಬೇಕ ಬುದ್ಧಿ ಹೇಳುದಕ, ಮನಿಯೊಳಗ ತಾಯಿ ಬೇಕ ಬುದ್ಧಿ ಹೇಳುದಕ. ಗೀಯ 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 ಗಾ ಗೀಯ ಗೀಯ. ಹೌದು. ಗಾಡಿಗೆ ಹಚ್ಚದಕ್ಕ ಸುಣ್ಣ ಬೇಕಾ, ದೀಪದೊಳಗ ಎಣ್ಣಿ ಬೇಕಾ? ಗಾಡಿಗೆ ಹಚ್ಚದಕ್ಕ ಸುಣ್ಣ ಬೇಕಾ, ದೀಪದೊಳಗ ಎಣ್ಣಿ ಬೇಕಾ? ಹೆಣ್ಣು ಮಕ್ಕಳಿಗೆ ಅಣ್ಣ ಬೇಕ ತವರಿಗೆ ಹೋಗುದಕ. ಗೀಯ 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 ಗೀಯ. ಒಕ್ಕಲಿಗಾಗ ಚಕ್ರಿ ಬೇಕಾ, ನೂಲು ಹೋಗ ಕುಕ್ರಿ ಬೇಕಾ? ಹೌದು. ಒಕ್ಕಲಿಗಾಗ ಚಕ್ರಿ ಬೇಕಾ, ನೂಲು ಹೋಗ ಕುಕ್ರಿ ಬೇಕಾ, ವ್ಯಾಪಾರಸ್ಥರಿಗೆ ತಕ್ರಿ ಬೇಕಾ ತೂಕ ಮಾಡುದಕ. ಗೀಯ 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 ಗೀ ಗೀಯ ಗೀ ಗೀಯ ಗೀಯ. ರೊಟ್ಟಿ ಮಾಡಕ್ಕ ಜೋಳ ಬೇಕಾ, ಮೀನು ಹಿಡಿಲಕ್ಕ ಗಾಳ ಬೇಕಾ? ರೊಟ್ಟಿ ಮಾಡಕ್ಕ ಜೋಳ ಬೇಕಾ, ಮೀನು ಹಿಡಿಲಕ್ಕ ಗಾಳ ಬೇಕಾ? ಭಜನ ಸಂಘ ಮೇಳ ಬೇಕ ಹೊತ್ತು ಮುಣುಗುದಸದಕ. ನೀರ್ಲ್ಕೇರಿ ಬಸವಲಿಂಗ ಶರಣರು ಬರೆದಿರ್ತಕ್ಕಂಥ ಭಜನಾ ಸ್ಪರ್ಧೆ ಇದೆ ಇಲ್ಲಿ. ನಮ್ಮ ವೀರಭದ್ರಪ್ಪ ಮಾಸ್ಟರ್ ಹೇಳಿದ್ರು ನಮ್ಮ ಶೇಖರಯ್ಯ ಸ್ವಾಮಿಗಳಿಗೆ, ಆ ಭಜನಾ ಸಂಘ ಬರ್ತಾವ್ರಿ. ಭಜನಾ ಸಂಘ ಅಂದ್ರೆ ಬೆಳತನ ಹಾಡ್ತಾರ, ಅದನ್ನ ತಗೊಂಡಿದ್ದೀವಿ. ರೊಟ್ಟಿ ಮಾಡಕ್ಕ ಜೋಳ ಬೇಕಾ, ಮೀನ ಹಿಡಿಲಕ್ಕ ಗಾಳ ಬೇಕಾ, ಭಜನ ಸಂಘ ಮೇಳ ಬೇಕ ಹೊತ್ತು ಮುಳುಗುಸದಕ. ಒಕ್ಕಲಿಗಾಗ ಚಕ್ರಿ ಬೇಕಾ, ನೂಲು ಹೋಗ ಕುಕ್ರಿ ಬೇಕಾ, ವ್ಯಾಪಾರಸ್ಥರಿಗೆ ತಕ್ರಿ ಬೇಕಾ ತೂಕ ಮಾಡುದಕ.
ಮನೆಯಾಗೆರಡು ಎತ್ತು ಬೇಕಾ, ಗಂಡ ಹೆಂಡತಿ ಜತ್ತು ಬೇಕಾ? ನೋಡ್ರಿ, ಗಂಡ ಹೆಂಡತಿ ಒಂದಾಗಿರ್ಬೇಕ್ರಿ, ಅಂದ್ರೆ ಸಂಸಾರ ಸುದ್ದ ಆಗ್ತದ. ಮನೆಯಾಗೆರಡು ಎತ್ತು ಬೇಕಾ, ಗಂಡ ಹೆಂಡತಿ ಜತ್ತು ಬೇಕಾ, ಸಂಸಾರದೊಳಗ ಗತ್ತು ಬೇಕಾ ಬಾಳ್ವೆ ಮಾಡುದಕ. ಮನೆಯಾಗೆರಡು ಎತ್ತು ಬೇಕಾ, ಗಂಡ ಹೆಂಡತಿ ಜತ್ತು ಬೇಕಾ, ಸಂಸಾರದೊಳಗ ಗತ್ತು ಬೇಕಾ ಬಾಳ್ವೆ ಮಾಡುದಕ. ಗೀಯ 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 ಗೀಯ. ಹೌದು. ಮುಪ್ಪಿನವ್ರಿಗೆ ಮಂಚ ಬೇಕಾ, ಊರಿಗೆ ಸರ್ಪಂಚ ಬೇಕಾ? ಹೇ ಹೇ, ಮುಪ್ಪಿನವ್ರಿಗೆ ಮಂಚ ಬೇಕಾ, ಊರಿಗೆ ಸರ್ಪಂಚ ಬೇಕಾ, ಕೋರ್ಟಿಗೆ ಹೋದ್ರ ಲಂಚ ಬೇಕಾ ನ್ಯಾಯ ಹೇಳುದಕ. ಗೀಯ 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 ಗೀಯ. ಮುಪ್ಪಿನವ್ರಿಗೆ ಮಂಚ ಬೇಕಾ, ಊರಿಗೆ ಸರ್ಪಂಚ ಬೇಕಾ? ಮುಪ್ಪಿನವ್ರಿಗೆ ಮಂಚ ಬೇಕಾ, ಊರಿಗೆ ಸರ್ಪಂಚ ಬೇಕಾ, ಕೋರ್ಟಿಗೆ ಹೋದ್ರ ಲಂಚ ಬೇಕಾ ನ್ಯಾಯ ಹೇಳುದಕ. ಗೀಯ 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 ಗೀಯ. ಅರಬಸ್ತನಕ ಒಂಟಿ ಬೇಕಾ, ನಗಡಿ ಆದ್ರ ಸೊಂಟಿ ಬೇಕಾ, ದೇವರ ಮುಂದ ಗಂಟಿ ಬೇಕಾ ಭಕ್ತಿ ಮಾಡುದಕ. ಬಸವಲಿಂಗೇಶ್ವರ ಮಹಾರಾಜ ಕಿ. ಅರಬಸ್ತನಕ ಒಂಟಿ ಬೇಕಾ, ನಗಡಿ ಆದ್ರ ಸೊಂಟಿ ಬೇಕಾ, ಬಸವಲಿಂಗ ಶರಣರಿಗೆ ಭಕ್ತಿ ಮಾಡೋದಕ್ಕ ದೇವರ ಮುಂದ ಗಂಟಿ ಬೇಕ ಭಕ್ತಿ ಮಾಡೋದಕ್ಕ. ಗೀಯ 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 ಗೀ ಗೀಯ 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 ಗೀ ಗೀಯ ಗೀಯ ಗೀ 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 ಗೀ. ಸಣ್ಣ ಮಕ್ಕಳಿಗೆ ನೀತಿ ಬೇಕಾ, ವಯಸ್ಸಿನವ್ರಿಗೆ ಬುದ್ಧಿ ಬೇಕಾ? ಇದು ಮೊದಲು ಬೇಕು ನೋಡ್ರಿ. ವಯಸ್ಸಿನವ್ರಿಗೆ ನಿಮ್ಮೂರಾಗ ಅಲ್ರಿ, ನಮ್ಮ ಕಡೆ ನಿಮ್ಮೂರಾಗ ಬಹಳ ಶಾಣೆ ಇರ್ತೀರಿ. ಸಣ್ಣ ಮಕ್ಕಳಿಗೆ ನೀತಿ ಬೇಕಾ, ವಯಸ್ಸಿನವ್ರಿಗೆ ಬುದ್ಧಿ ಬೇಕಾ? ಹೌದು ನೋಡಪ್ಪ, ಬೇಕಪ್ಪ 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 ಬೇಕಪ್ಪ. ಹೇ, ಸಣ್ಣ ಮಕ್ಕಳಿಗೆ ನೀತಿ ಬೇಕಾ, ವಯಸ್ಸಿನವ್ರಿಗೆ ಬುದ್ಧಿ ಬೇಕಾ, ಹೆಣ್ಣು ಮಕ್ಕಳಿಗೆ ಸುದ್ದಿ ಬೇಕಾ ಮಾತು ಹೇಳೋದಕ್ಕ. ಪುರಾಣಕ್ಕೆ ಬಂದಲ್ಲಿ ಮಾತಾಡ್ತಿರ್ತಾರೆ, ಯವ್ವ ಆಕೆ ಹಂಗಾಗಿತ್ತು, ಯವ್ವ ಆಕೆ ಹಿಂಗಾಗಿತ್ತು. ನಾವೇನಾದ್ರು ಪುರಾಣ ಪುರಾಣ ಹೇಳಿ ಹೇಳಿ ನಾವು ಅಂದ್ರೆ ಮಾತಾಡ್ಬೇಡ್ರಿ ಪುರಾಣದಾಗ ಅಂದಂಗ್ರಿ. ಸಣ್ಣ ಮಕ್ಕಳಿಗೆ ನೀತಿ ಬೇಕಾ, ವಯಸ್ಸಿನವ್ರಿಗೆ ಬುದ್ಧಿ ಬೇಕಾ, ಹೆಣ್ಣು ಮಕ್ಕಳಿಗೆ ಸುದ್ದಿ ಬೇಕಾ ಮಾತು ಹೇಳೋದಕ್ಕ. ಗೀಯ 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 ಗೀ ಗೀಯ ಗೀಯ ಗೀ ಗೀಯ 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 ಗಾಗಿಯ ಗೀಯ. ಆ. ಗಗನದೊಳಗ ರವಿ ಬೇಕಾ, ಮಾತಿನೊಳಗ ಸವಿ ಬೇಕಾ? ನುಡಿದರೆ ಮುತ್ತಿನ ಹಾರದಂತಿರಬೇಕು, ನುಡಿದರೆ ಸ್ಫಟಿಕದ ಸಲಾಕಿಯಂತಿರಬೇಕು. ನುಡಿಯೊಳಗಾಗಿ ನಡೆಯದಿದ್ದರೆ ಹಿಡಿದಿರ್ಪಲಿಂಗ ಘಟಸರ್ಪವಯ್ಯ ಅನ್ನುವ ಕೂಡಲ ಸಂಗಮ ದೇವರ ವಚನದಂತೆ ಗಗನದೊಳಗೆ ರವಿ ಬೇಕಾ, ಮಾತಿನೊಳಗೆ ಸವಿ ಬೇಕಾ, ಶಿಶುನಾಳ ಶರೀಫರಂತ ಕವಿ ಬೇಕ ನಾಡಿನೊಳಗ. ಸಂತ ಶಿಶುನಾಳ ಶರೀಫರು ಬರೆದಂತ ಗೀತೆ ಇದು. ಹೇ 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 ಗಗನದೊಳಗ ರವಿ ಬೇಕಾ, ಮಾತಿನೊಳಗ ಸವಿ ಬೇಕಾ? ಗಗನದೊಳಗ ರವಿ ಬೇಕಾ, ಮಾತಿನೊಳಗ ಸವಿ ಬೇಕಾ, ಶಿಶುನಾಳ ಶರೀಫರಂತ ಕವಿ ಬೇಕ ನಾಡಿನೊಳಗ. ಗೀಯಾ ಗೀಯ ಗೀಯಾ ಗೀ ಗೀಯಾ ಗೀಯ ಗೀಯ. ಒಕ್ಕಲಿಗಾಗ ಚಕ್ರಿ ಬೇಕಾ, ಒಕ್ಕಲಿಗಾಗ ಚಕ್ರಿ ಬೇಕಾ, ನೂಲು ಹೋಗ ಕೊಕ್ರಿ ಬೇಕಾ? ಒಕ್ಕಲಿಗಾಗ ಚಕ್ರಿ ಬೇಕಾ, ನೂಲು ಹೋಗ ಕೊಕ್ರಿ ಬೇಕಾ, ವ್ಯಾಪಾರಸ್ಥರಿಗೆ ತಕ್ಲಿ ಬೇಕಾ ತೂಕ ಮಾಡುಕ. ಗೀಯಾ ಗೀಯ ಗೀಯಾ ಗೀಯ ಗೀಯಾ ಗೀ ಗೀಯ ಗೀಯ ಗಾಗಿಯ ಗೀ ಗೀಯ ಗೀಯ ಗಾಗಿಯ ಗೀ ಗೀಯ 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 ಗೀಯ.